ಅನ್ಯಾಯದ ವಿರುದ್ಧವಾಗಿ ಧ್ವನಿ ಎತ್ತಕ್ಕಂತಹ ಧೈರ್ಯ, ತಾಕತ್ತು ಇರೋದು ಸಿದ್ದರಾಮಯ್ಯನವರು ಒಬ್ಬರಿಗೆ. ಸೊ ಬಿಜೆಪಿಯವರ ಪ್ಲಾನ್ ಏನು ಅಂದ್ರೆ, ಅವ್ರಿಗೆ ಹೇಳ್ದಂಗೆ ಅವರ ಕೈ ಕೆಳಗಡೆ ನಾವು ಕೆಲಸ ಮಾಡಬೇಕು. ಅದು ಮಾಡೋದಕ್ಕೆ ಸಿದ್ದರಾಮಯ್ಯನವರು ಒಪ್ಪೋದಿಲ್ಲ. ಕರ್ನಾಟಕದ ಪರವಾಗಿ ಧ್ವನಿ ಎತ್ತಿದ್ದಾರೆ ಅಂತೇಳಿ ಇವತ್ತು ಅವ್ರನ್ನೂ ಕೂಡ ಮುಗಿಸ್ಬೇಕು ಅಂತ ಇವರು ಪ್ಲಾನ್ ಹಾಕಿದ್ದಾರೆ. ಹಾಗಾಗಿ ಇದಕ್ಕೆಲ್ಲ ನಾವು ಬಗ್ಗುವಂತವರಲ್ಲ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತೇವೆ. ಅವರು ರಾಜ್ಯಪಾಲರನ್ನ ಇವತ್ತು ದುರುಪಯೋಗ ಮಾಡ್ಕೋತಾ ಇದ್ದಾರೆ ಈ ಕೆಲಸಕ್ಕಾಗಿ. ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಿದ್ದಾರೆ ಅಥವಾ ತನಿಖೆಗೆ ಅನುಮತಿ ಕೊಡಿ ಅಂತ ಕೇಳಿದ್ದಾರೆ. ಇವರು ರಾಜ್ಯಪಾಲರು ನಾರ್ತ್ ಇಂಡಿಯಾದಿಂದ ಕರ್ನಾಟಕಕ್ಕೆ ಬಂದಿರೋದು ಇವರ ದಬ್ಬಾಳಿಕೆಯನ್ನ ನಮ್ಮ ಮೇಲೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ, ಕರ್ನಾಟಕದ ಮೇಲೆ, ಕನ್ನಡಿಗರ ಮೇಲೆ, ಸಂವಿಧಾನದ ವಿರುದ್ಧ ದಬ್ಬಾಳಿಕೆ ಮಾಡೋದಕ್ಕೋಸ್ಕರ ಇವರು ಬಂದಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ಈಗ ರಾಜ್ಯಪಾಲರಿಗೆ ಹಿಂದೆ ನಾನು ಈ ತರ ಮೂರು ಮನವಿಗಳು ಕೊಟ್ಟಿದ್ದಾರೆ. ಯಾರು ಕೊಟ್ಟಿರೋದು? ಕರ್ನಾಟಕ ಲೋಕಾಯುಕ್ತ ಸಂಸ್ಥೆಯವರು. ಕರ್ನಾಟಕ ಲೋಕಾಯುಕ್ತದವರು ರಾಜ್ಯಪಾಲರಿಗೆ ಮನವಿ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ ಇದರಲ್ಲಿ? ಒಂದನೇದು ಜನಾರ್ದನ್ ರೆಡ್ಡಿ ಅವರು, ಆರೋಪಿತರು ಆದಾಯಕ್ಕಿಂತ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಿನ ಅಕ್ರಮ ಆಸ್ತಿಯನ್ನ ಹೊಂದಿರುವುದು ತನಿಖೆಯಿಂದ ಸಾಬೀತಾಗಿರುವುದರಿಂದ ಆರೋಪಿತರನ್ನು ಶಿಕ್ಷಾರ್ಹ ಅಪರಾಧ ಎಸಗಿರುವುದರಿಂದ ತನಿಖೆಯಿಂದ ದೃಢಪಟ್ಟಿರುತ್ತದೆ ಎಂದು ತೀರ್ಮಾನ ಆಗಿರುತ್ತದೆ. ಆರೋಪಿತರು ಕರ್ನಾಟಕ ಸರ್ಕಾರದ ಮಂತ್ರಿವರ್ಗದಲ್ಲಿ ಮಂತ್ರಿಗಳಾಗಿ ಕರ್ತವ್ಯ ನಿರ್ವಹಿಸಿದ್ದು ಭ್ರಷ್ಟಾಚಾರ ಪ್ರತಿಬಂಧಕ ಕಾನೂನಿನ ಅಡಿಯಲ್ಲಿ ಅಭಿಯೋಜನಾ ಮಂಜೂರಾತಿ ಆದೇಶವನ್ನು ಮಾಡಬೇಕು ಅಂತ ಕೋರಲಾಗಿದೆ. ಯಾರು ಕೇಳಿರೋದು? ಕರ್ನಾಟಕ ಲೋಕಾಯುಕ್ತ. ಯಾವ ಡೇಟ್ಗೆ ಕೇಳಿದ್ದಾರೆ? ಹದಿಮೂರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿದ್ದಾರೆ. ಇನ್ನೊಂದು ತಮ್ಗೆ
ಫೋಟೋ ಹೊಡ್ಕೊಳ್ಳೋದು
ಇನ್ನೊಂದು
ಕೊಡ್ತೀವಿ ಕೊಡ್ತೀವಿ.
ಅಪರ ಪೊಲೀಸ್ ಮಹಾನಿರ್ದೇಶಕರು, ಭ್ರಷ್ಟಾಚಾರ ನಿಗ್ರಹ ದಳ, ಎಸಿಬಿ. ಈಗ ಎಸಿಬಿ ಲೋಕಾಯುಕ್ತದಲ್ಲಿದೆ. ಲೋಕಾಯುಕ್ತದಲ್ಲಿ ಇರುವಂತವರು ಈಗ ಎಸಿಬಿ ಅವರು. ಅವರು ಡಿಸೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎಸಿಬಿನವರು ರಾಜ್ಯಪಾಲರಿಗೆ ಪತ್ರ ಬರೆದಿದ್ದಾರೆ. ಏನಂತ ಕೇಳಿದ್ದಾರೆ? ಇದರಲ್ಲಿ ಶಶಿಕಲಾ ಜೊಲ್ಲೆ ವಿಚಾರಣಾಧಿಕಾರಿಯವರು ಎದುರುದಾರರಾದ ಶ್ರೀಮತಿ ಶಶಿಕಲಾ ಜೊಲ್ಲೆ ಮಾನ್ಯ ಸಚಿವೆಯರು ಹಾಗೂ ಶ್ರೀ ಪರಣ್ಣ ಮನವಳ್ಳಿ ಮಾನ್ಯ ಶಾಸಕರು, ಇವರು ವಿಚಾರಣಾಧಿಕಾರಿಯವರ ವರದಿಯಲ್ಲಿ ವಿಚಾರಣೆ ಮಾಡಬೇಕು ಅಂತ ಶಿಫಾರಸು ಮಾಡಿರ್ತಾರೆ. ಇವರಿಗೂ ಕೂಡ ತನಿಖೆಯನ್ನ ಕೈಗೊಳ್ಳಲಿಕ್ಕೆ ಅನುಮತಿಯನ್ನ ಕೊಡಿ ಅಂತ ಗವರ್ನರ್ನ ಕೇಳಿದ್ದಾರೆ. ಯಾರು ಕೇಳಿರೋದು? A C B Additional Director General of Police ಕೇಳಿದ್ದಾರೆ. ಹಾಗೇನೆ ಮುಂದುವರೆದು ಇನ್ನೊಂದು ಪ್ರಕರಣದಲ್ಲಿಯೂ ಕೂಡ ನಿರಾಣಿಯವರು, ಮುರುಗೇಶ್ ನಿರಾಣಿಯವರು, ಅವರ ವಿರುದ್ಧವಾಗಿಯೂ ಕೂಡ ತನಿಖೆ ಮಾಡಬೇಕು, ಇದಕ್ಕೆ ಪರ್ಮಿಷನ್ ಕೊಡಿ ಅಂತ ಗವರ್ನರ್ಗೆ ಕೇಳಿದ್ದಾರೆ. ಇವೆಲ್ಲ ಗವರ್ನರ್ಗೆ ಬಂದು ಆರು ತಿಂಗಳಾಗಿದೆ, ವರ್ಷ ಆಗಿದೆ, ಎರಡು ವರ್ಷ ಮೂರು ವರ್ಷ ಆಗಿದೆ. ಇದನ್ನ ಮಾತ್ರ ಯಾಕೆ ಗವರ್ನರ್ ಅವರು ಕೆಳಗಾಕೊಂಡು ಕೂತಿದ್ದಾರೆ? ಇಲ್ಲಿ ಕೇಳಿರೋದು ಯಾರೋ ದಾರಿಯಲ್ಲಿ ಹೋಗೋರಲ್ಲ, ಇದನ್ನ ಕೇಳಿರೋದು ಲೋಕಾಯುಕ್ತದವರು. ಇದಕ್ಕೆ ಯಾಕೆ ಪರ್ಮಿಷನ್ ಕೊಟ್ಟಿಲ್ಲ? ಇದಕ್ಕೆ ಯಾಕೆ ಶೋಕಾಸ್ ನೋಟಿಸ್ ಕೊಟ್ಟಿಲ್ಲ? ನೀವು ಕಾನ್ಸ್ಟಿಟ್ಯೂಷನ್ ಕೆಳಗಡೆ ಕೆಲಸ ಮಾಡ್ತಾ ಇದ್ದೀರಾ, ಕಾನ್ಸ್ಟಿಟ್ಯೂಷನ್ ಮೇಲೆ ಇದ್ದೀರಾ ನೀವು? ಕಾನ್ಸ್ಟಿಟ್ಯೂಷನ್ಗೆ ಮೇಲೆ ಅತ್ಯಾಚಾರ ಹೌದಾ ಅಲ್ವಾ ಇದು? ನೀವು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ರಾಜಕೀಯ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ? ನಿಮ್ಮ ಉದ್ದೇಶ ಏನು? ಎಲ್ಲಿಂದನೋ ಬಂದ್ಬಿಟ್ಟು ಕರ್ನಾಟಕದ ಕನ್ನಡಿಗರು ಚುನಾವಣೆ ಮುಖಾಂತರ ಆಯ್ಕೆ ಮಾಡಿರುವ ಬಹುಮತ ಇರುವ ಸಿದ್ದರಾಮಯ್ಯನವರ ಸರ್ಕಾರ ಬೀಳಿಸಬೇಕು ಅಂತ ತಾನೇ ತಾವು ಬಂದಿರೋದು. ತಮ್ಮ ಉದ್ದೇಶ ಅಷ್ಟೇ ತಾನೇ? ನೀವು ಏನಾದ್ರೂ ತನಿಖೆ ಮಾಡಬೇಕು ಅಂತ ಹೇಳಿದ್ರೆ ಲೋಕಾಯುಕ್ತದವರು ಕೇಳಿದ್ರೆ ಅವರಿಗೆ ಪರ್ಮಿಷನ್ ಕೊಡೋದಿಲ್ಲ. ಇದಕ್ಕೆ ಇವತ್ತಿಗೂ ಕೂಡ ಶೋಕಾಸ್ ನೋಟಿಸ್ ಕೊಟ್ಟಿಲ್ಲ. ಇದನ್ನ ಯಾಕೆ ಇಟ್ಕೊಂಡಿದ್ದೀರಿ ಹಾಗಾದ್ರೆ ತಾವು? ಸಿದ್ದರಾಮಯ್ಯನವ್ರದ್ದು ಮಾತ್ರ ಅವ್ರ ವಿರುದ್ಧವಾಗಿ ಅರ್ಜಿ ಹನ್ನೊಂದೂವರೆ ಗಂಟೆಗೆ ಬರ್ತದೆ. ಅದರಲ್ಲಿ ಲೋಕಾಯುಕ್ತದವ್ರು ಕೇಳಿಲ್ಲ, ಯಾವ ಮ್ಯಾಜಿಸ್ಟ್ರೇಟು ಕೇಳಿಲ್ಲ, ಯಾರೋ ಒಬ್ರು ಬಂದು ಅರ್ಜಿ ಕೊಡ್ತಾರೆ. ಯಾರು ಅರ್ಜಿದಾರರು? ಸುಪ್ರೀಂ ಕೋರ್ಟ್ ಅಲ್ಲಿ ಅವ್ರಿಗೆ ಜುಲ್ಮಾನೆ ಹಾಕಿದ್ದಾರೆ, ಅವರ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಹೇಳಿದ್ದಾರೆ ಸುಪ್ರೀಂ ಕೋರ್ಟ್ ಅಲ್ಲಿ. ಅಂತ ಒಬ್ಬ ವ್ಯಕ್ತಿ ಬಂದು ಅರ್ಜಿ ಕೊಟ್ಟ ಕೂಡ್ಲೆ ನೀವು ತಕ್ಷಣ ಅದನ್ನ ಓದಿದ್ದೀರೋ ಇಲ್ವೋ ಗೊತ್ತಿಲ್ಲ, ಯಾಕಂದ್ರೆ ಓದಿದ್ರೆ ಗೊತ್ತಾಗ್ತದೆ ಅದ್ರಲ್ಲಿ ಏನು ಉರುಳಿಲ್ಲ ಅಂತೇಳಿ ಅಂತ. ಅಂತ ಅದನ್ನ ಇವತ್ತು show cause notice within one day, ಕೆಲವೇ ಗಂಟೆಗಳಲ್ಲಿ ನೀವು ಶೋಕಾಸ್ ನೋಟಿಸ್ ಕೊಡ್ತೀರಿ. ಇವೆಲ್ಲ ಬಂದು ನಿಮ್ಗೆ ತಿಂಗಳು ವರ್ಷ ಆದ್ರೂ ಕೂಡ ಇದನ್ನ ಇಟ್ಕೊಂಡು ಕೂತಿದ್ದೀರಿ. ಇದು ರಾಜಕೀಯ ಹೌದಾ ಅಲ್ವಾ? ಇದೇ ಕೆಲಸ ಮಾಡಕ್ಕ ನೀವು ಕರ್ನಾಟಕಕ್ಕೆ ಬಂದಿರೋದು? ನಿಮ್ಮ ದಬ್ಬಾಳಿಕೆಯನ್ನ ಕನ್ನಡಿಗರ ಮೇಲೆ ಮಾಡೋದಿಕ್ಕೆ, ಜನಗಳಿಂದ ಆಯ್ಕೆ ಆಗಿರುವಂತ ಕನ್ನಡಿಗರಿಂದ ಆಯ್ಕೆ ಆಗಿರೋ ಸರ್ಕಾರ ಉರುಳಿಸುವಂತ ಪಿತೂರಿ ಇದು.